ರಾಜೀವ್ ಗಾಂಧಿ ವಸತಿ ನಿಗಮದ ಪ್ರಯೋಜನವನ್ನ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸಿ. ಗಂಗಾವತಿ ನಗರದ ಮಂಥನ ಸಭಾಂಗಣದಲ್ಲಿ ನಡೆದ ರಾಜೀವ್ ಗಾಂಧಿ ನಿಗಮದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿ ಎಜಿಎಂ ಆಶಾ ಬೆಂಗಳೂರುರವರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀದೇವಿ ನೇತೃತ್ವದಲ್ಲಿ ಗಂಗಾವತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದರು. ನಂತರ ಪಂಚಾಯತ್ ವ್ಯಾಪ್ತಿಯಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ದೊರೆಯುವ ಸೌಲಭ್ಯವನ್ನ ಫಲಾನುಭವಿಗಳಿಗೆ ತಲುಪಿಸಬೇಕು. ಜೊತೆಗೆ ಮನೆಯಿಲ್ಲದ ಫಲಾನುಭವಿಗಳ ವಿವರಗಳನ್ನು ಸಂಪೂರ್ಣವಾಗಿ ಪಡೆದು ಮನೆಗಳನ್ನ ನೀಡುವುದು ಮತ್ತು ಸರ್ವೆ ಮಾಡುವಾಗ ಪಕ್ಕಾ ಮನೆ ಅಥವಾ ಕಚ್ಚಾ ಮನೆ ಮೊದಲು ಖಾತ್ರಿ ಮಾಡಿಕೊಳ್ಳಿ ಎಂದು ಹೇಳಿದರು. ಈಗಾಗಲೇ ಬಿಡುಗಡೆಯಾಗಿರುವ ಮನೆಗಳಲ್ಲಿ ಕಂತಿನ ಹಣ ಕೆಲವು ಫಲಾನುಭವಿಗಳಿಗೆ ಬಂದಿರುವುದಿಲ್ಲ ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಾಸ್ತವ ಸ್ಥಿತಿಯನ್ನ ವಿವರಿಸಿದರು. ತಾಲೂಕು ಪಂಚಾಯತ್ ಅಧಿಕಾರಿ ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಸರಿಯಾದ ರೀತಿಯಲ್ಲಿ ನಿಗಾವಹಿಸಿ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಗಂಗಾವತಿ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಭಾಗವಹಿಸಿದರು.
ಮಾಡಿರೋದು 29, ಇದು 154 ಪೆಂಡಿಂಗ್ ಇದೆ. ಯಾಕೆ?
ಇಲ್ಲ ಮೇಡಮ್, ಆಲ್ರೆಡಿ 72 ಆಗಿದೆ.
ಕ್ಲಿಯರ್ ಆಗಿದೆಯಾ?
ಉಳಿದಿದ್ದು ನಿನ್ನೆ ಕೊಟ್ಟಿದ್ದೀವಿ, ಮತ್ತು ಈಗ ಇವತ್ತು ಒಂದು ಬರ್ತಾ ಇದೆ ಮೇಡಮ್.
ಸೊ ಸೆಲೆಕ್ಷನ್ ಅಲ್ಲಿ ಏನು ಇಶ್ಯೂ ಇಲ್ಲ?
ಸ್ವಲ್ಪ ಇಶ್ಯೂಸ್ ಇದಾವೆ ಮೇಡಮ್.
ಏನ್ ಹೇಳಿ?
ಈಗ ನೋಡ್ರಿ, ಆಕಿ ಫಲಾನುಭವಿ ಲೇಡಿ ಇದ್ದಾಳಲ್ಲ, ಆಕಿ ತೀರ್ಕೊಂಡಿದ್ದಾಳೆ ಹಸ್ಬೆಂಡ್.
ಕೈ ಫ್ರಾಕ್ಚರ್ ಆಗಿ ಕೂತಾನೆ. ಈಗ ಆರಾಮಾಗಿ.
ಒಂದು
ಆ ರೋಡಲ್ಲಿ ಯಾರು
ಓಕೆ.
9 ಸೆಕೆಂಡ್ಸ್ ಏನೋ ಇರ್ಬೇಕು. ಮಿನಿಮಮ್ ನಮಗೆ 1.5-2 minutes ಕೊಟ್ಟರೆ ಚೆನ್ನಾಗಿ. ಸೆಕೆಂಡ್ಸ್ ಕೊಡಿ.
I recommend ಹೋಗಿ ಬರಕ್ಕೆ 30 ಸೆಕೆಂಡ್ ಸಾಕಪ್ಪ.
ಮೇಡಮ್,
ಓಕೆ, I find ಈಗ 30 ಸೆಕೆಂಡ್ ಇಟ್ರೆ.
ಎಷ್ಟಿದು? 1 to 1,20,000 ಅಂತ ತೋರಿಸ್ತಾ ಇದೆ.
ಅದು ಆಕ್ಚುಲಿ ಬ್ಯಾಕ್ ಅಲ್ಲಿ 175 ಇದೆ, ಅದು ಚೇಂಜ್ ಮಾಡಿಸ್ಕೊಡ್ತೀನಿ.
ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ, ಆರ್ಡರ್ ಜನರೇಟ್ ಮಾಡಿ.
ಜನರಲ್ ಮೈನಾರಿಟಿ ಇರುತ್ತಲ್ಲ ಮೇಡಮ್, RD number update ಮಾಡಕ್ಕೆ ಕೊಡೋ ಸ್ಯಾಂಕ್ಷನ್ ಆದ್ಮೇಲೆ.
ಬಾಗಿಲು ಕಿಟಕಿ ತೋರಿಸಿದ ಮೇಲೆ ನೀವು ಫೋಟೋ GPS ಮಾಡಿ ಲಾಸ್ಟ್ ಕಂಪ್ಲೀಟ್ ಅಂತ ಅಪ್ಡೇಟ್ ಮಾಡಿಬಿಡಿ, ಆಯಿತು ಮ್ಯಾಮ್. ಆಮೇಲೆ ಸ್ಟೇಟ್ ಗೌರ್ಮೆಂಟಿಂದ ಅಮೌಂಟ್ ಬರೋ ಡಿಲೇ ಆಗ್ತಿದೆ ಅಲ್ಲ ಮೇಡಮ್, ಅದು ನಮಗೆ ತುಂಬ ಬರ್ಡನ್ ಆಗುತ್ತೆ ಮೇಡಮ್. ಪಂಚಾಯತ್ಗೆ ಅವ್ರದ್ದೇ ಒಂದು
ಎರಡೆರಡು ತಿಂಗಳ, ಎರಡನೇ ತಿಂಗಳು ಮಾಡಿರೋ.
ಸೊ that completion ನಮಗೂ ಬೇಗ ಸಿಗುತ್ತೆ.
ರೂಫ್ ಲೆವೆಲ್ನಲ್ಲಿ ಇರೋದು ಆಲ್ಮೋಸ್ಟ್ ಸ್ಟ್ರಕ್ಚರ್ ಕಂಪ್ಲೀಟ್ ಆಗಿದೆ, ಇವ್ರು ಟೀಚರ್ ಕಂಪ್ಲೀಷನ್.
ರೂಫ್ ಆಗಿದೆ ಅಂತಂದ್ರೆ ತೋರಿಸಿ, ನೋ ಇಶ್ಯೂ.
ಕಂಪ್ಲೀಷನ್ ಅಂತ.
ಓಕೆ, ನಾವು ಆರ್ಡರ್ ಇದೆ, ಗೌರ್ಮೆಂಟ್ ಆರ್ಡರ್ ಇದೆ, ನಮ್ಮ ಗೌರ್ಮೆಂಟು ಸರ್ಕ್ಯುಲೇಟ್ ಮಾಡಿ. ಸೊ ಕಂಪ್ಲೀಷನ್ ಈಗ ನೀವು ಅಂಡರ್ಸ್ಟಾರ್ಟೆಡ್ನ ಇವಾಗ ಟಾರ್ಗೆಟ್ ಲ್ಯಾಪ್ಸ್ ಮಾಡ್ದಂಗೆ ಸ್ಯಾಂಕ್ಷನ್ ಕೊಟ್ಬಿಡಿ. ಟಾರ್ಗೆಟ್ ಲ್ಯಾಪ್ಸ್ ಮಾಡಿ ಶೀಟ್ ಜನರೇಟ್ ಮಾಡಿಲ್ಲ ಅಂದರೆ you can even delete the sanction. ನಾನು ಕಟ್ಟೋದೇ ಇಲ್ಲ, ಇಲ್ಲಪ್ಪ, ನಾನು ಒಂದೆರಡು ತಿಂಗಳಾದ್ಮೇಲೆ ಹೇಳ್ತಾನೆ, ಇಲ್ಲ ರೀ, ನಾನು ಕಟ್ಟಂಗಿಲ್ರಿ ಅಂದರೆ ನೀವು ಡಿಲೀಟ್ ಮಾಡ್ಬೋದು. ಅಟ್ಲೀಸ್ಟ್ ನಮಗೆ ಟಾರ್ಗೆಟ್ ಆಗಿ ಉಳ್ಕೊಳ್ಳುತ್ತೆ ಸ್ಟೇಟಿಗೆ. Will come to MPIC fast. MPIC is Gangavathi only 40. ಹಾಂ, ಫಂಡ್ ರಿಲೀಸ್ ಆಗಿದೆಯಾ? ಅಲ್ಲ, ಆವಾಸ್ ಅಲ್ಲ, PMIG fund block ಇದ್ದಲ್ಲ.
PMGY. ಹಾಂ ಮೇಡಮ್, ಕ್ಲಿಯರ್ ಆಗಿಲ್ಲ ಮೇಡಮ್. ಕ್ಲಿಯರ್ ಆಗಿದ್ದಾವೆ, ಅಮೌಂಟ್ ರಿಲೀಸ್ ಆಗಿಲ್ಲ.
ಹಾಂ, ಸಾಧ್ಯನೇ ಇಲ್ಲ. ಪ್ರತಿ ವಾರ ನಾವು PMIG ನಲ್ಲಿ ಅಮೌಂಟ್ ರಿಲೀಸ್ ಮಾಡ್ತೀವಲ್ಲ, FTR ಮಾಡ್ತೀವಿ.
ಲಾಸ್ಟಿಗೆ ಹೋಗಿ ಫೋನ್ ಮಾಡಿದ್ವಿ ಮೇಡಮ್, ನಮ್ಮ
ನಿಮ್ಮಲ್ಲಿ ಈಗ ಓಲ್ಡ್ ಸೀರೀಸ್ ಅಲ್ಲಿ ಫಂಡ್ ಬ್ಲಾಕ್ ಇದೆ, ಎಷ್ಟು ಜನದಿತ್ತು? ಸೊ ಫಂಡ್ ಬ್ಲಾಕ್ ಹಳೆ ಸೀರೀಸ್ ಓಪನ್ ಮಾಡ್ತಿದೀವಿ, ಅದಕ್ಕೂ ಫಂಡ್ ಬರ್ತಿದೆ. ಪ್ರೋಗ್ರೆಸ್
ಅಲ್ಲಿ ನೀವು ಅದನ್ನ ಕಂಪ್ಲೀಷನ್ ತಗೊಂಬಿಡಿ.
ಆಮೇಲೆ
300 ಕ್ಲಿಯರ್ ಆಗ್ತದೆ.
PMIG ನಲ್ಲಿ ಫೈನಲ್ ಫೋಟೋ ಅದು ಕಂಪ್ಲೀಷನ್ ಆದ್ಮೇಲೆ ನೀಟಾಗಿ ಎಲ್ಲರಿಗೂ ನೀಟಾಗಿ ಮಾಡಕ್ಕೆ ಹೇಳಿ. ಲೋಗೋ is ಇದೇನು ಗೊತ್ತಾ? 11ರಿಂದ as on date central scheme PMIG ಏನ್ ಮನೆ ಇದೆಯಲ್ಲ, 16-17ರಿಂದ ಆಸ್ ಆನ್ ಡೇಟ್ ಅಷ್ಟೇ ಹಾಕಿದ್ರು. IMI ನಾವು ತೆಗ್ದೇ ಬಿಟ್ಟಿವಿ, ಯಾಕಂದ್ರೆ IMI ಮನೆ ನಾವು ಕನ್ಸಿಡರ್ ಮಾಡ್ತಿಲ್ಲ, ಯಾಕಂದ್ರೆ ನಮಗೆ ಗೊತ್ತು ಅದು ಅಮೌಂಟ್ ಬರೋದಿಲ್ಲ ಅಂತ.
ಅಲ್ಲ ಮೇಡಮ್, ಈಗ ಅವ್ರು ಎರಡು ಅಂದ್ರೆ ಈಗ ಅವ್ರು ಆಲ್ರೆಡಿ ದುಡ್ಡು ಕೊಡ್ರಿ ಅಂತ ಹೇಳ್ತಾರೆ, ಎಷ್ಟು ಕಟ್ರಿ ಅಂತ. ಅಂದ್ರೆ ಕಟ್ರಿ ಅಂತ ಹೇಳತ್ತಿಲ್ಲ ಈಗ ನಾನು ಮತ್ತೆ ಅದಕ್ಕೆ.
ಅದನ್ನು ನಾವು ರೇಟ್ 15-16ರಿಂದ ಆ್ಯಂಡ್ PMIG 16-17ರಿಂದ ಆಸ್ ಆನ್ ಡೇಟ್ ಎಷ್ಟು ಮನೆಗಳು ನಿಮ್ಮಲ್ಲಿ ಅನ್ಸ್ಟಾರ್ಟೆಡ್ ಅಂಡರ್ ಪ್ರೋಗ್ರೆಸ್ ಮನೆಗಳಿವೆ, ಅದಷ್ಟೇ MPIC ಅಲ್ಲಿ ಇನ್ಕ್ಲೂಡ್ ಆಗಿರೋದು. IMI include ಆಗಿಲ್ಲ.
GPS first GPS ಆಗಿದೆ, ಬೇಸ್ಮೆಂಟ್ ಲೆವೆಲ್ ಆಗಿದೆ, ಪೇಮೆಂಟ್ ಕೂಡ ತಗೊಂಡಿದ್ದಾರೆ. ಸೊ ಅದೇ ಲೊಕೇಶನ್ಗೆ ಸೆಕೆಂಡ್ GPS ಹೋದ್ರೆ ತಗೊಂತಾ ಇಲ್ಲ.
ಏನಂತ ಬರುತ್ತೆ?
ಓಪನ್ ಆಗ್ತಾ ಇಲ್ಲ ಮತ್ತೆ.
ಇರೋದಿಲ್ಲ.
ಹಾಂ.
ಅದೇ ರೀಸನ್ಗೆ.
ಹಾ, ಅದೇ ಅಷ್ಟೇ.
ಮೇಡಮ್, ಅದು ಪ್ರಾಬ್ಲಮ್ ಭಾಳ ಇದೆ ಮೇಡಮ್ ಅದು.
35 ಮೇಡಮ್. ನಾವು ಅವ್ರೇನೋ ಈ ಕಡೆ ಮನೆ ಚೇಂಜ್ ಮಾಡಿ ಮುಂದೆ ಮುಖ ಮಾಡಿರ್ತಾರೆ, ನಾವು ಅಲ್ಲಿ ಹೋಗಕ್ಕೆ ಹೋಗ್ಬಿಡ್ತೀವಿ. ಮತ್ತೆ ಅಲ್ಲಿ ಅದೇ ಆಗುತ್ತೆ, ವರ್ಕ್ ಆಗುತ್ತೆ.
ಆಯ್ತು, ಈಗ ಕರೆಕ್ಟ್.
ಇದ್ದಾಗ ಹೋಗ್ತಾ ಇರ್ತೀವಿ, ಮೊದಲೆಲ್ಲ ಸರಿಯಾಗಿ ಬರಲ್ಲ.
ಓಕೆ, ಈಗ ಕರೆಕ್ಟ್ ಲೊಕೇಶನ್ ಅಲ್ಲಿ ಹೋಗಿ GPS ತಗೊಳ್ಳೋ ಮಾಡಕ್ ಹೋದ್ರೆ ಅದೇನು ತಗೊಳತ್ತಲ್ಲ
ಮಿತಿಯಲ್ಲಿ ಬರೋದಿಲ್ಲ.
ಮೊಬೈಲ್ ಓಪನ್ ಮಾಡಿದೆ ಆಗುತ್ತೋ ಗೊತ್ತಾಗ್ತಾ ಇಲ್ಲ.
ಅದು ಓಪನ್ ಆಗೋದಿಲ್ಲ, ಅದು ಬರೀ ಒಂದು ಇಷ್ಟು ಈಗ 3 to 4 ಏನೋ ಮಾಡಿದ್ವಿ ಅಷ್ಟೇ,
ಮೀಟರ್ ಮೀಟರ್
ಮೇಡಮ್, ಈಗ ಫಸ್ಟ್ ಓಕೆ ಅವ್ರು ಹೇಳ್ದಂಗೆ, ಬಟ್ ನಂದಂದ್ರೆ ಫಸ್ಟ್ ಬೇಸ್ಮೆಂಟ್ ಕೂಡ ಆಗಿದೆ ಪೇಮೆಂಟ್.
4-5 ಟೈಮ್ಸ್ ಅಷ್ಟೇ ಮಾಡಿದ್ವಿ. ಹಾ,
ಪೇಮೆಂಟ್ ಆದ್ರೂ ಸೆಕೆಂಡ್ GPS ಬರ್ತಾ ಇಲ್ಲ ಮೇಡಮ್.
ಸೊ ಇಂಥವೆಲ್ಲ ಕೇಸ್ ವೈಸ್ ನಾವು ಫೈಂಡ್ ಔಟ್ ಮಾಡಬೇಕು.
ಒಂದು ನಿಮಿಷ 2 ನಿಮಿಷ.
GPS ಮಾಡಂಗಿದ್ರೆ ಮಾಡಿ, ಬಟ್ ಅಮೌಂಟ್
ಆನ್ಲೈನ್ ತೋರ್ಸಕ್ಕೆ
ಮೇಡಮ್, ಒಂದು ಬೆನಿಫಿಷಿಯರಿ.
GPS ಮಾಡಿ, ಬಟ್ ಅಮೌಂಟ್ don't expect ಅಂತ ಹೇಳಿ. ರಿಲೀಸ್ ಮಾಡಂಗಿಲ್ಲ ಚೀಫ್ ಸೆಕ್ರೆಟರಿ ಲೆವೆಲ್ ಅಲ್ಲಿ. ಅದಕ್ಕೆ ನಾವೆಲ್ಲ ಪ್ರೊಸೆಸ್ ಮಾಡ್ತೀವಿ.